ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ಸರಸ ಸಲ್ಲಾಪದಲ್ಲಿ ತೇಲಾಡಪ್ಪ.
ಈ ಸರಸಲ್ಲ ತೇಲಾಡುವಂತವ್ರು.
ಏನಿಲ್ಲ, ಯಾಕೆ ಕುತ್ತಿಗೆ ಸುತ್ತೀಯ? ಕುತ್ತಿಗೆ ಇಸ್ಕೊಂತ ಹೇಳ್ಕೊಟ್ಟ ಅದ್ ಯಾಕೆ ಹೊಡಿಲಿ, ಹೇಳ್ತೀನಿ ಕೇಳ್ತೀನಿ. ಕುತ್ತಿಗೆ ಇಸ್ಕೊಂತ ಹೇಳ್ಕೊಟ್ಟವ್ರ ಅವ್ರು ತಾನೇ ಫೋನ.
ಈಚೆಗೆ ಹೋಗ್ತಾವ್ರ ಸ್ವಾಮಿ. ಏಯ್,
ಹಲೋ,
ಈಚೆಗೆ ಹೋಗ್ತಾವ್ರ ಸ್ವಾಮಿ.
ನೀನು ಸರಸ ಸಲ್ಲಾಪದಲ್ಲಿ ತೇಲಾಡಪ್ಪ.
ಹೋಗ್ರಪ್ಪ, ಈಚೆಗೆ ತೆಳ್ಕೊಂಬಂದ್ರು.
ಅಲ್ಲಪ್ಪ, ನಾನು ಹೇಳೋದು ನಿನಗೆ ಅರ್ಥ ಮಾಡ್ಕೋ.
ಹಾ
ನಿನ್ನ ಹೆಂಡತಿ ಕೋಪಿಸ್ಕೊಂಡಿದ್ದಾರೆ ಅಲ್ವಾ?
ಹಾ ಹ್ಞೂ
ನೀನು ಯಾರು ಇಲ್ಲದ ಸಮಯದಲ್ಲಿ ಮಕ್ಕಳು ಆಚೆಕಡೆ ಇದ್ದಾಗ ನಿನ್ನ ಹೆಂಡತಿಗೆ ಹೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸು.
ಹಾ ಒಂಚೂರು ಅವ್ರಿಗೆ ಹಂಗಂತ ಹೇಳ್ಬಿಡಿ ಸ್ವಾಮಿ, ಒಳ್ಳೆಯವ್ರವ್ರು, ಹಿಂಗ್ ಮುತ್ತಿನ ಸುರಿಮಳೆಲ್ಲ ಕೊಡ್ತಾರಂತೆ, ಸುಮ್ಮನಿರು ಅಂತ ಅಂತ ಅಂದ್ಕೊಂಡು ಈಚೆಗೆ ನೋಡ್ಕೊಂಬರ್ತಾರೆ.
ಹ್ಞೂ, ಆಯ್ತಾಯ್ತು. ಇಲ್ಲ ಇಲ್ಲ.
ಹ್ಮ್ ಎತ್ತದು ಅಮ್ಮ ಎತ್ತದು. ಇವ್ರು ಸ್ವಾಮಿಯವ್ರು ನೋಡ್ರಿ ಹಿಂಗಂತಾರೆ ನೋಡು ಮಗ, ಅವ್ರ ಸ್ವಾಮಿಯವ್ರು ಮಾತಾಡ್ತಾರೆ ನೋಡಿ.
ಸ್ವಾಮಿಯರು ಮತ್ತ್ ಬೆಂಕಿ ಕುತ್ತಿಗೆ ಇಸ್ಕೋ ಜಗಳಾಡು ಅಂತ ಹೇಳ್ಕೊಟ್ಟಾರ ಸ್ವಾಮಿಯರು.
ತಾಯಿ ಅಲ್ಲಿ ಕೇಳೋದು ನಿಂಬಡ ಕೇಳಲ್ಲಿ
ಯಾಕೆ ಕೇಳ್ಕೊಂಡ್ ನಿನ್ಗೆ ಅಂತ ಗೊತ್ತಿಲ್ಲ, ಕೇಳ್ಕೊಂಡ್ ನೀನು.
ಓಂ ಗುರುಭ್ಯೋ ನಮಃ.
ನೋಡ್ಕತೆ.
ಕರ್ಕ
ಓಂ ಗುರುಭ್ಯೋ ನಮಃ ತಾಯಿ. ಆ ಥರ ಎಲ್ಲ ಅನುಮಾನ ಪಡಬಾರ್ದು ತಾಯಿ.
ಅನುಮಾನ ಪಡ್ಬಾರ್ದು.
ಅಯ್ಯೋ ಹೋಗಿ ಸ್ವಾಮಿ, ಮಕ್ತಿ ಇದ್ರು ನೋಡಿ ಇಲ್ಲಿ.
ಹಲೋ,
ಮಕ್ಕೆಟ್ಟಿರ್ ಸ್ವಾಮಿ.
ಅನುಮಾನ ಪಡಬಾರ್ದು ತಾಯಿ. ಒಬ್ಬ ಗುರುಗಳ
ನನ್ಗೆ ಯಾಕೆ ಹೇಳ್ತೀರಾ? ಮಕ್ತಿ ಹೋದ್ರು ನೋಡಿ ಇಲ್ಲಿ, ಮೂಗಿತಾಗ ಮೂಗಿ ಎಟ್ಟಿರ್ ಉಗ್ರಾಗಿ
ಹಾ ಅವ್ರಿಗೆ ಕೈಯ ಕಾಲ ಬಿದ್ದೋಂಗ್ ಮಾಡ್ಲಾ ಇವತ್ತು?
ನೋಡು. ಹೇಳ್ತೀಯ ನೀನು, ಅಷ್ಟು ಸಾವಿರಾರು ಜನ ಬರ್ತಾರೆ ನೋಡಿ ಇವತ್ತು. ಕೋಪಗೊಂಡವ್ರ ಮಗ ಸ್ವಾಮಿ, ಕೈ ಕಾಲ ಬಿದ್ದಂಗ ಮಾಡ್ತಾರೆ ನಿಮ್ಗೆ. ಆ ಏನ್ ಸ್ವಾಮಿ ಇವ್ರ ಕತೆ?
ಹಾ,
ಹೋಗ ರಜ ಬರಂಗ ಇಟ್ಟಿರ್ ಸ್ವಾಮಿ ಉಗ್ರಾಗಿ.
ಹೌದಾ?
ಹ್ಞೂ ಸ್ವಾಮಿ.
ನೀನು
ಹಾ
ಒಂದು ರೂಮಿಗೆ ಕರೆದುಕೊಂಡು ಹೋಗಿ ನಿನ್ನ ಮಡದಿಗೆ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡು.
ಹಾ ಫುಲ್ ನನ್ ಮಗ ಹೇಳೋದು. ಅಲ್ಲಿ ಎಲ್ಲ ಹುಡುಗರು ಒಳಗ ಇದು ಸ್ವಾಮಿ, ಮಕ್ಕಳಿದ್ದಾರೆ ಸ್ವಾಮಿ, ಮಕ್ಕಳು ಇದ್ದಾರೆ.
ಆ ಮಕ್ಕಳಿದ್ದಾರೆ, ಅವರು ಎಲ್ಲ ಆಚೆಕಡೆ ಹೊರಗಡೆ ಹೋಗೋದಿಲ್ವಾ?
ಇನ್ನ ಎಷ್ಟೊತ್ತಿಗೆ?
5:30.
10:30ಗೆ ಅಂತ ಇದು ಸ್ಕೂಲು. ಎಲ್ಲ ಹುಡುಗರೆಲ್ಲ ಬಂದು ಬಾಗ್ಲು ನಿಂತೇವೆ ನಾವು ಹಂಗಾಡೋದ್ ನೋಡ್ಕೊಂಡು.
ನೀನು ಮಕ್ಕಳಿಗೆ ಹೇಳು, ನಾನು ಗೋಪ್ಯ ವಿಚಾರವನ್ನು ಮಾತಾಡಬೇಕಿದೆ, ದಯವಿಟ್ಟು ನೀವು ಅರ್ಧ ಗಂಟೆ ನೀವು ಮನೆಯಿಂದ ಹೊರಗಡೆ ಇಡಿ ಅಂತ ಹೇಳಿ ಮಕ್ಕಳಿಗೆ ಹೇಳು.
ಹಾ ಹ್ಮ್ ಬೇಡ ಬೇಡ ಬೇಡ.
ಹಲೋ, ನಾನು ಗೌಪ್ಯ ವಿಚಾರಗಳನ್ನು ಮಾತಾಡಬೇಕಿದೆ,
ಹಲೋ, ಹಾ
ನೀವು 30 ನಿಮಿಷಗಳ ಕಾಲ ಹೊರಗಡೆ ಇರಿ ಅಂತ ಹೇಳಿಬಿಟ್ಟು ನೀವು ಒಂದು ರಹಸ್ಯವಾದ ಕೋಣೆಯಲ್ಲಿ ಸೇರಿಕೊಂಡು ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡಬೇಕು.
ಇದು ಚಿಕ್ಕ ಮನೆ ಸ್ವಾಮಿ, ಎಲ್ಲಿ ದೊಡ್ಡ ಮನೆ ಅಲ್ರ ನಮ್ದು, ಚಿಕ್ಕ ಮನೆ.
ಅಡ್ಗೆ ಮನೇಲಿ ಆಗಲ್ವನಪ್ಪ?
ಚಿಕ್ಕದು ಕಾಲೇನು ಇದು ಇದು ಹಿಂಗೆ ಹತ್ತೈತು ಒಳಗಣ ಕಾಲ.
ಬ್ಯಾಡ, ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಳಪ್ಪ.
ಬಾ ಮಗ, ಮಗ ಸರಪ ಸರಪ ಸಲ್ಲಾಪ ಆಡ್ಬೇಕಂತ. ಈಗ ಮುಂದೆ.
ಹಲೋ.
ಇದು ಹಳೆ ಪಾತ್ರೆ ತಗೊಂಬರ್ತಾರ ಸ್ವಾಮಿ ಇದು ಹೊಡಿಯಕ್ಕೆ.
ಇಲ್ಲಪ್ಪ, ಇಲ್ಲಿ ಕೇಳು ನರಸಿಂಹರಾಜು, ನೀನು ಬಂದಿರೋ ಕಷ್ಟ ನಿವಾರಣೆ ಆಗ್ಬೇಕು ಅಂದ್ರೆ ಗೌಪ್ಯವಾದ ಒಂದು ಅಡಿಗೆ ಕೋಣೆಯಲ್ಲಾದ್ರೂ ಆದ್ರೂ ರೂಮ್ ಇಲ್ದಿದ್ರು.
ಈ ಗೋಪ್ಯವಾದ ನಮ್ ಸುಮ್ನೆ ಕಲ್ ಮನೆನೇ ಇಲ್ಲ ನಮ್ದು ಈಟ್ ಇರೋದು.
ಆ.
ಏನ್ ಹೇಳ?
ಹಲೋ.
ನನ್ ಮಗಳ ಮೇಲೆ ಒಂದು 10,000 ಆದ್ರೂ ಕೊಟ್ರೆ ನಿನ್ಗೆ ಉಪಕಾರ ಆಕೈತೆ ಅಂತ ಹೇಳ್ದಲ್ಲ.
Hello.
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 ನೀ ಕೊಟ್ಟಿಗೆ ಮನೆ ಇಲ್ವನಪ್ಪ ನಿಮ್ದು? ದನಿದ್ ಕೊಟ್ಟಿಗೆ ಮನೆ?
ಹಲೋ.
ಕೊಟ್ಟಿಗೆ ಮನೆ ಇಲ್ವನಪ್ಪ ದನಿಂದು?
ಐ ಸ್ವಾಮಿ, ಕೊಟ್ಟಿಗೆ ಮನೆ ಇದೆ.
ಆ ಕೊಟ್ಟಿಗೆ ಮನೆಗೆ ಕರ್ಕೊಂಡೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ ಸರಸ ಸಲ್ಲಾಪದಲ್ಲಿ ತೇಲಾಡು.
ಹಾ, ಸರಪ ಸಲ್ಲಾಪದಲ್ಲಿ
ತೇಲಾಡು.
ಹಂಗನ್ಬೇಕಾ ಸ್ವಾಮಿ ಅವ್ರಿಗೆ?
ಅವ್ರು ಕರ್ಕೊಂಡೋಗಿ ಮುತ್ತು ಎಲ್ಲ ಕೊಡಪ್ಪ.
ಪಾತ್ರೆ ಇದು ಮುಸುರೆ ಪಾತ್ರೆ ಎತ್ಕೊಂಬರ್ತಾರೆ ಸ್ವಾಮಿ.
ಮುಸ್ರೆ ಪಾತ್ರೆ ಎತ್ಕೊಂಬರ್ತಾರೆ.
ವಾಲೆ ಇದು ಮಕ್ಕಳ ಇದು ಮೂಗಿ ಉಗುರು ತಗಲಿ ರಕ್ತ ಬರ್ತಾ ಇದೆ.
ಇಲ್ಲ, ನೀನು ಯಾವತ್ತು, ಹಲೋ, ನೀನು ಯಾವತ್ತೂ ಹೋಗಿ ಮುತ್ತಿನ ಸುರಿಮಳೆಗಳನ್ನು ಸುರಿಸಿ
ಹೌದು.
ನಂಗೆ ಹೇಳಿರೋದು.
ಅವರು ಸಮಾಧಾನ ಆಗ್ತಾರೆ. ಹೋಗು, ಫೋನ್ ಕೊಡೋಗು, ನಾನು ಹೇಳ್ತೀನಿ ನಿಮ್ಮ ಮಡದಿಗೆ.
ಹ್ಮ್. ಇದು ರೇಗಾಡ್ತಾರೆ ಸ್ವಾಮಿ, ಕೋಪದಲ್ಲಿದ್ದಾರೆ.
ಅಲ್ಲಲ್ಲ, ಫೋನು ದೂರ ಇಟ್ಕೋ, ನಾನು ಹೇಳ್ತೀನಿ, ಅವ್ರು ಕೇಳ್ಸಂಗೆ ಲೌಡ್ ಸ್ಪೀಕರ್ ಆನ್ ಮಾಡು.
ಆಯ್ತು ಸ್ವಾಮಿ. ಮಗ ಸರಪ ಸಲ್ಲ ಇದಂದ್ರೆ ಸರಪ ಸಲ್ಲಾಪದಲ್ಲಿ ಆಡ್ಬೇಕಂತ. ಹಾ ಸರಿ, ನಂಗೆ 40 ರೂಪಾಯಿ ಕೊಟ್ಬಿಡಿ. 40 ರೂಪಾಯಿ. ಹಾ ಮಗ, ಸರಪ ಸಲ್ಲಾಪದಲ್ಲಿ ನೋಡಿ.
ಏನ್ ಅನ್ನೋದೇನ ನೀನ್ ಈಚೆಗೆ ಏನಾರ ಮರ್ಯಾದೆ ಬಿಟ್ಟು ಆಟ ಆಡಿ ನನಗೆ ಸರಿಯಾಗಲ್ಲ ನನಗೆ.
ಹೋಗ ತಾಯಿನ ಈ
ಹಲೋ. ಹಲೋ ತಾಯಿ.
ತಾಯಿ
ಹಲೋ.
ನೋಡು ತಾಯಿ ಮಗ,
ಹಲೋ ತಾಯಿ.
ಆ ತಂಗಿ ಅತ್ತಿ ಅಂದ್ರೆ ಮಾನ ಮರ್ಯಾದೆ ಇಲ್ಲ ಆಡ್ತೈತಿ.
ತಾಯಿ ಅಂತ ನೋಡು.
ತಾಯಿ ಅಂತಾರ ನೋಡಿಲಿ.
ಅದ್ಯಾಕೆ ಹಂಗೆ ಹಿಂದಿನ ಮಾಡ್ತೀಯ ನೀನು?
ಅಯ್ಯೋ ಹೋಗತ್ತ ನಮ್ಮ ಸುಳ್ಳಿ ನೋಡ, ಮಕ ಮಸಿ ಆಯ್ತೇನ ಹುಡುಗ?
ಹಲೋ,
ಮಕ ಮಸಿ ಆಯ್ತೇನ್ ನೋಡು ತಪ್ಪಲೆದು. ಆಯ್ತಾ, ಮಕ ಮಸಿ ಆಯ್ತೇನ್ ನೋಡಪ್ಪ. ಹಾ, ಇಲ್ಲಿ ಇಲ್ಲಿ ತಪ್ಪಲೆ ಸಿಗುತ್ತ ಕಳ್ಸಿರ್ಕೊಂಡು ಮಕ ಎಲ್ಲ ಮಸಿ ಆಗಂಗೆ.
ಆ
ತಪ್ಪಲೆ ಇದು ಪಾತ್ರೆ ತಿಕ್ಕ ತಪ್ಪಲೆಗೆ ತಿವುದ್ರು ಮಕ ಎಲ್ಲ ಮಸಿ ಆಗಿ ಹೋಯ್ತು.
ನೀನು ಅದನ್ನು ಬಿಡಪ್ಪ, ಹೋಗ್ಲಿ.
ಹಾ ಹಾ
ನಿನ್ನ ಮಡದಿ ಜೊತೆ ನೀನು ಸರಸ ಸಲ್ಲಾಪದನ ಆಡಕ್ ಬೇಕಾಗ್ಲಿಲ್ಲ ಅಂದ್ರೆ ಬೇರೆ ಯಾವ್ದನ ಮಡದಿ ಜೊತೆಗೆ ಬೇರೆ ಯಾವ್ದನ.
ಹಾ ಸುಮ್ಮನೆ ಇಲ್ಲ, ಸೌಂಡ್ ಕೊಟ್ಟಿದ್ದೀನಿ, ಸೌಂಡ್ ಕಮ್ಮಿ ಮಾಡು.
ಹಲೋ
ಸೌಂಡ್ ಕಮ್ಮಿ ಮಾಡ್ಕೊ. ನಮ್ಗಳು. Hello hello
hello
hello ಹಾ
hello Narasimharaju.
Hello.
ದೇವಸ್ಥಾನಕ್ಕೆ ಹೋಗ್ಬೇಡ, ಹೋಗಿ ಯಾವ್ದಾನ ಯಾರೋ ಪುಣ್ಯಾತ್ಮ ಇವ್ನು ಯಾರೋ ಯಾರು ಸತ್ತೋಗಿರೋದು
Siddharth.
Siddhartha ಅಲ್ಲ, ಆ ಟೈಪ್ ಮಾಡ್ಕೊಂಡ್ಬಿಡು.
ಹಾಂ ಹ್ಞೂ.
ದೇವಸ್ಥಾನಕ್ಕೆ ನಾವು ಹೋಗ್ತೀವಿ, ನಾವು ಬದುಕಿರೋರು.
ನಾಳೆಗೆ ಅಮಾವಾಸ್ಯೆ, ಇಬ್ರು ಯಾವ್ದನ್ನ ದೇವಸ್ಥಾನಕ್ಕೆ ಹೋಗಿ ಹಾಂ ಸಿಗಂದೂರ್ಗೆ ನಾನು ಕಾರ್ ಮಾಡ್ತೀನಿ, ಸಿಗಂದೂರ್ಗನ ಹೋಗಿ ಬರೋಣ ಅಂದರೆ ಯಾಕೋ ಟೈಮೇ ಸರಿಯಾಗಿಲ್ಲ.
ಹಾ ಹಾ
ಅವ್ರು ಇವ್ರು ಬಂದು ಗಲಾಟೆ ಮಾಡ್ತಾನೆ ಅವರೇ.
ಅವ್ರಿವ್ರು ಗಲಾಟೆ ಮಾಡ್ತಾರೆ ಅಂದ್ರೆ ನೀನ್ ಕೊಟ್ಟಿರೋ ಸದರ ಅಂತ ಗಲಾಟೆ ಮಾಡ್ತಾರೆ, ಅವ್ರ ದುಡ್ಡೆಲ್ಲ ಯಾಕೆ ಇಸ್ಕೊಳಕ್ ಹೋಗ್ತೀಯ?
ಇಲ್ಲ, ಅವಾಗ ಮಾಡಿದಷ್ಟೇ, ಇವಾಗೆಲ್ಲ ಬಿಟ್ಬಿಟ್ಟಿದ್ದೀನಿ ಅದನ್ನ.
ಹ್ಞೂ ಆಯ್ತು, ಹೋಗ್ಬಿಟ್ಟು ನಿಮ್ಮ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಕರ್ಕೊಂಡು ಹೋಗು.
ಏ ನೀನು ಅವೆಲ್ಲ ಬಿಡು ಅಂದರೆ ನೀನು ಬಾ, ನೀನು ಬರ್ತೀಯಾ?
ಇಲ್ಲ, ನಾನು ಬರಲ್ಲ.
ಇಲ್ಲ ಬಾ, ಹೋಗ್ಬಿಟ್ಟು ಬರೋಣ. ನೋಡಿ, ನಿನ್ನೆ ನರಸಿಂಹಸ್ವಾಮಿ ಮೇಲೆ ಆಣೆ, ನೀನು ಬರಲಿಲ್ಲ ಅಂದರೆ.
ಹ್ಞೂ ಬರ್ತೀರಾ ಸ್ವಾಮಿ? ಒಳ್ಳೇದು. ನಾಳೆ ಯಾವ ಕತೆ? ಬೆಳಗ್ಗೆ
ಹಲೋ ಹಲೋ
ಇದು ನಾಳೆ ಏನ್ರಿ ಶ್ರಾವಣನ? ನೋಡಿ ಮಗ ಕಪ್ಪು ಆಗ್ಬಿಟ್ಟೈತೆ ನೀರ್ ಮೇಲೆ.
ಹಲೋ
ಅದೇ ಅದು ಅವ್ರ ಹೆಂಗಸ್ರಾಗ ಇವರು.
hello
ಇಲ್ಲ ಇಲ್ಲ, ಅದ್ರ ಮೇಲೆ ಅದ್ರ ಮೇಲೆ ಬಿದ್ದವ್ರಲ್ಲ ಮಗ ಇವರು.
ಹಲೋ ಹಲೋ hello
hello,
Narasimhaswamy ಮೇಲೆ ನನ್ನ ಜೊತೆ ಬರಲಿಲ್ಲ, ನರಸಿಂಹಸ್ವಾಮಿ ಮೇಲೆ ಆಣೆ.
ನಿನ್ಗೇನ ತಿಕ್ಕಿಕ್ ಹಿಡ್ದೈತೆ ನಮ್ಮ?
ಯಾಕೆ ಅಂದರೆ
ನನಗೆ ಇಷ್ಟ ಬಂದಾಗ ನಾನು ನರಸಿಂಹಸ್ವಾಮಿಗೆ ಹೋಗ್ತೀನಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹೋಗ್ತೀನಿ, ಚಿಕ್ಕಂದೂರ್ಗೆ ಹೋಗ್ತೀನಿ, ಕೊಲ್ಲೂರ್ಗೆ ಹೋಗ್ತೀನಿ. ಅದಕ್ಕೆ ನಿನ್ಗೇನಾಗಬೇಕಾಯ್ತು?
ಅಲ್ಲ ಅಲ್ಲ, ನೀನು ಬರಲಿಲ್ಲ ಅಂದರೆ ಮಂಜುನಾಥ್ ನನ್ನ ಜೊತೆಗೆ ಅಂದರೆ.
ಹ್ಮ್ ಶುಭ ಅಲ್ಲ ನೋಡಿ, ಶುಭ ನುಡಿಯ ಸೋಮ ಅಂದ್ರೆ ಗೂಬೆ ಕಾಣ್ತಿಲ್ಲ ಮಾಮ ಅನ್ನಂಗಿದ್ ಏನ್ ಸ್ವಾಮಿ ಇವರು? ಇವ್ರಿಗೆ ಒಂಚೂರು ಹೇಳ್ತೇನೆ ನೀವು ಹೇಳಿ ಏನು ಮಾಡಲ್ಲ, ಇವ್ ಮಾನ ಮರ್ಯಾದಿಲ್ಲ ಇವಕ್ಕೆ. ನಾವೆಲ್ಲೂ ಮಾತಾಡ್ಕೊಡಲ್ಲ. ಇವನು ಅಮ್ಮಂಗ ಯಾವ ಜನ್ಮದ ಕರ್ಮ ಮಾಡಿದ್ನ ನಾನು?
Hello hello
hello, ಈಗ ಕೊಟ್ರೆ ಸಾದ್ರಲ್ಲ ಸ್ವಾಮಿ, ನಮ್ಗೆ ಹೆಂಗ್ ಗೊತ್ತಿವ್ರು ಯಾರು ಅನ್ನೋದು?
ಕೊಡು ಅವ್ರಿಗೆ, ಕೊಡು ಅಪ್ಪರಿಗೆ ಫೋನ್, ಅಪ್ಪರಿಗೆ ಫೋನ್ ಕೊಡು,
ನಮ್ಗೆ ನಮ್ಗೆ ಹಾ ಚಾಳಿ ಸ್ವಾಮಿ, ಅಪ್ಪರಿ ಕೊಡು ಅಂತ ಹೇಳಿ ಚಾಳಿ ಒಂದೇ ಒಂದು ಮಾತಾಡ್ಕೊಳ್ಳಿ ಸ್ವಾಮಿ. ನೋಡಿ ಎಲ್ಲ ಎದ್ರಕೊಂಡು ಹೊಡೆಯಕ್ತಾರೆ ತಾಯಿನ ಹಾಕಿ ಇವ್ರು ಮುಂದೆಯಿಂದ.
ಕೊಡು ಅಪ್ಪರಿಗೆ ಫೋನ್ ಕೊಡು. ನಮ್ಮ ಮಾವಾರವರು,
ಅಪ್ಪರ ಆಲೆ ಎದ್ರಕೊಂಡ್ ಮನೆ ತಗ ಹೋದ್ರು.
ನಮ್ಮ ಮಾವಾರವರು.
ಹಾ, ಎಲ್ಲ ರೆಕಾರ್ಡ್ ಮಾಡ್ಕೊಂಡ್ರು ಅಂತ ಓಡ್ಬಿಟ್ರು. ಫೋನ್ ಕೊಡಕ್ ಹೋದ್ವಿ, ವ್ಯಾಪಾರ ಮಾಡೋದು ಬಿಟ್ಟು ಓಡಿದ್ರು.
ಏನು ವ್ಯಾಪಾರ ಮಾಡಕ್ಕೆ ಬರ್ತಾರೆ?
ಏನೋ ನಮ್ಮ ವ್ಯಾಪಾರನೂ ಕಳಿತಿಯಲ್ಲ ನೀನು.
ಎಣ್ಣೆ ಹೊಡ್ಯಕ್ಕೆ ಬರ್ತಾರಾ ನಿಮ್ಮ ಹತ್ರ? ಈಗ ನೀವು ನಾಳೆಗೆ ಹೊಲ್ಡನ ಅಂದರೆ ಅಮಾವಾಸ್ಯೆಗೆ?
ನೋಡು, ಅಮಾವಾಸ್ಯೆಗನ ಹೋಗು, ಪೌರ್ಣಮಿಗನ ಹೋಗು, ನೀನ್ ಎಲ್ಲಿಗನ ಹೋಗು, ನನ್ಗೇನು ಫೋನ್ ಮಾಡ್ಬೇಡ ನೀನು.
ಹ್ಞೂ ನೋಡು, ನಾನು ಯಾವನೇ ಅವನ ಜೊತೆ ಹೋಗಂಗಿದ್ರೆ ನಿನ್ಗೆ ಯಾಕೆ ಫೋನ್ ಮಾಡ್ತಿದ್ದೆ? I love you ಅಂದರೆ I love you too.
ಈಗಿನ್ನ ನಾವು ಯಾರೋ ಬಿಟ್ಟು ಹೋಗಿ ಅವ್ನು ಈಗಿನ್ನ ಅಲ್ಲಿ ತಿರ್ಗಾ ಶುರು ಹಚ್ಕೊಂಡ.
ಇಲ್ಲ, ನಾನು ಕೂಗಾಡ್ದೆ ಅಂದರೆ ಚೆನ್ನಾಗಿ ಕೂಗಾಡ್ದೆ.
ಒಳ್ಳೇದಾಗ್ಲಿ.
ಹ್ಞೂ
ನನ್ಗೆ ಫೋನ್ ಮಾಡ್ಬೇಡಿ, ನಾವೆಲ್ಲ ಇದು ಚೀಟಿ ತಗೋ ಹೋಗ್ತಾ ಇದ್ವಿ.
ಇಷ್ಟೊತ್ತಿಗೆ ನಾ ಚೀಟಿ, ಹಾಂ ಇಷ್ಟೊತ್ತಿಗೆ ಆ ಚೀಟಿ ಬಾ ಅಂದರೆ ಇವತ್ತು ಬಂದು ಲವ್ ಮಾಡ್ಬೋದಾಗಿತ್ತು ಇಬ್ಬರು ಬಂದಿದ್ರೆ.
ಆ ಥೋ, ನಮ್ಮ ಅಣ್ಣ ಏನ್ ಕರ್ಮನ.
ಮನಿಕೊಂಡಿದ್ದ ಸ್ವಾಮಿ, ಮನೆಗೆ.
ಬೆಳಗ್ಗೆ 11 ಗಂಟೆ ಆಗೈತೆ, ಮನೆ ಕಂಡಿದ್ದೀರಾ?
ಓ, ಈಗ ಮನಿಕೊಂಡು ತಿಂಡಿ ತಿಂದು.
ತಿಂಡಿ ತಿಂದು ಹಂಗೆ ಮನಿಕಂಡ್ರಾ?
ಓ
ನೀವೆದ್ ಕೆಲ್ಸಕ್ಕೋಗೋದು ಯಾವಾಗ ಸ್ವಾಮಿ ಮತ್ತೀಗ?
ಇಲ್ಲ, ಕೆಲಸ ಏನಿಲ್ಲ ಇವತ್ತೇನು ಇಲ್ಲ, ಸುಮ್ಮ ಮನಿಕೊಂಡು.
ಥೋ, ಏನಪ್ಪ ಇದು
ಯಾರು ಹೇಳಿ?
ಕಂದ?
ಓ ಓ ಎದ್ದ ನನ್ನ ಮಗ ಒಂದ್ ಸಹಾಯ. ಇವನು ಈಗ ಶುರು ಬಾಗಿಲು ತೆಗೈತಲ್ವ ಎಷ್ಟೈತಿ ಗಾಲೆ ಇದು ಬಾರ್ ಅಂಗಡಿ. ಹೇಳಿ ಸ್ವಾಮಿ.
ಕಂದ.
ಹಾ ಸ್ವಾಮಿ.
ಲೇ, ಬಾರ್ ಅಂಗಡಿ 10:30, ಬಾರ್ ಅಂಗಡಿ 10:30 11 ಗಂಟೆ ತೆಗೆದ್ರೆ ನಿಮ್ಮಂತವ್ರು ಬೆಳಗಿನ ಜಾವ 5 ಗಂಟೆಗೆ ತೆಗ್ದಿರ್ತಾರಲ್ಲ ಕಂದ.
ಓ ಓ ಅದಕ್ಕೆ ಎಲ್ಲ ನೀವು ದೇವ್ರುಗಳಿಗೆ ಅವಮಾನ ಮಾಡ್ತೀರ ಸ್ವಾಮಿ. ಹಿಂಗೆಲ್ಲ ಮಾಡಿದ್ರೆ ಯಾರೋ ಎಷ್ಟೆಷ್ಟು ದೂರದಿಂದ ಬರ್ತಾರೆ, ಏನೇನೋ ಬರ್ತಾರೆ, ಏನೋ ಒಳ್ಳೇದಾಗ್ಲಿ ಸ್ವಾಮಿಯರು, ದೇವರು ಒಂದು ಅನುಗ್ರಹ ಇರುತ್ತೆ, ಇಂಥ ಪುಣ್ಯ ಸ್ಥಳಗಳಿಗೆ ಹೋಗಿ ಬರೋಣ ಅಂತ. ನೀವು ನಿಮ್ದು ಈ ತರ ಕುಡುಕ್ ಸ್ವಾಮಿ ಅನ್ನೋದು ಯಾರಿಗ ಜನಕ್ಕೆ ಗೊತ್ತಾದ್ರೆ ಯಾರನ್ನ ಬರ್ತಾರ ಸ್ವಾಮಿ?
ಅಲ್ಲ ಕಣೋ, ನೀನೊಂದ್ ಮಾತು ಹೇಳ್ದಲ್ಲ, ಇಷ್ಟೊತ್ತಿಗೆ ಬಾರ್ ತೆಗಿ 10:30ಗೆ ಬಾರ್ ತೆಗಿದಿದೆ ಒಪ್ಕೊಂಡೆ.
ಓ ಓ
ಬೆಳಗಿನ ಜಾವ 5 ಗಂಟೆಗೆ ನೀವು ತೆಗಿತೀರಲ್ಲೋ?
ಓ ಕರೆಕ್ಟ್ ಸ್ವಾಮಿ. ಇವಾಗೇನ್ ಎಲ್ಲಾ ಕಡೆಗೂ ಸಿಗುತ್ತಲ್ಲ.
ಮತ್ತೀಗ ಬಾರ್ ಅಂಗಡಿ ತೆಗಿಯೋದ ಕಾಯ್ಬೇಕಾಗಿಲ್ಲ ಕಣೋ ಭಕ್ತ.
ಕರೆಕ್ಟ್ ಕರೆಕ್ಟ್. ಓ ಕರೆಕ್ಟ್.
ಕಂದ.
ನಿಧಾನಕ್ಕೆ ಈಗ ಕುಕ್ಕೇಳ್ರಿ, ಏನಂತೀರಾ? ನಮ್ಗೆ ಇಲ್ಲಿ ಯಾಕೆ ನಮ್ಗೆ ಹುಷಾರಿಲ್ಲ, ಚೌಕರ್ಸ್ ಇಲ್ಲ.
ಕಂದ.
ಇಂಥ ನನ್ನ ಮಕ್ಳು ಸ್ವಾಮಿ ಆಗೋ ಹೊತ್ತಿಗೆ ಮತ್ತೆಲ್ಲ ಹೋಗಿ ಬರೋ ಟೈಮಾಗೆಲ್ಲ ಮಳೆಯೋದು. ನೋಡ್ದೆ ಸಾವಿರ ಕೂಗಿದಂಗೆ ಕೂಗ್ತಾನೆ ಕುಡಿದ್ಬಿಟ್ಟು. ಕುಡಿದ್ಬಿಟ್ಟು ಸಾವಿರದ ಎಂತದ ಮಧ್ಯಾಹ್ನ ಟೈಮಾಗ ಕೂಗ್ತಾರಲ್ಲ.
ಕಂದ,
ಏನ್ ಹೇಳ ನಿಂತನಿಗೆ ಇಂಥರಿಂದಲೇ ಎಲ್ಲರ ಬರೇ ಒಳ್ಳೆ ಸ್ವಾಮಿಗಳಿಗೆ ಬೆಲ್ಲಿಲ್ದಂಗೆ ಆಗೋಯ್ತು.
ನೀನು ಒಳ್ಳೆ ಭಕ್ತ ಏನು?
ನಾವೇನ್ ಹೇಳ್ಕೊಂಡಿದೀವ ಸ್ವಾಮಿ ಭಕ್ತರು ಅಥವಾ ನಾವು ಪೂಜಾರರು ಅಂತದಿಂತ ಅಂತ ಏನೋ ಹೇಳ್ಕೊಂಡಿದೀವ ನಿಮ್ಗೆ?
ಲೇ, ನೀನು ಹೋಗ್ಬೇಕಾರೆ ಬರ್ಬೇಕಾರೆ ನೀನು ಆ ಊರು ಈ ಊರು, ಆ ದೇಶ ಈ ದೇಶ, ಆ ಊರು ಈ ಊರು, ಈ ತಿಂಡಿ ಆ ತಿಂಡಿ, ಆ ಊರು ಈ ಕೇರಿ ಆ ಕೇರಿ ಎಲ್ಲ ಸುತ್ತಿ ಬರ್ಬೇಕಾರೆ ನಿನ್ಗೆಲ್ಲ ಅಡೆತಡೆಗಳೆಲ್ಲ ಆಗ್ಬೇಕಾರೆ ಅದನ್ನೆಲ್ಲ ಸರ್ವನಾಶ ಮಾಡಿ ನಾನು ತಿಪಟೂರು ರತ್ನ ಹತ್ರ ಹೋಗ್ಬೇಕಾರೆ, ಲಕ್ಷ್ಮಣ ಹತ್ರ ಹೋಗ್ಬೇಕಾರೆ ನಿಂಗೆಲ್ಲ ಒಳ್ಳೇದ್ ಮಾಡಿ ನಾನು ನಿಂಗೆ ಎಷ್ಟು ಒಳ್ಳೇದ್ ಮಾಡಿದ್ದೀನಿ, ನೀನ್ ನನಗೆ ನಾನು ಅವಾಚ್ಯ ಶಬ್ದಗಳನ್ನ ನಿಂದಿಸ್ತಿದ್ದೀನೋ ಕಂದ?
ಏನ್ ಬಡ್ಕಂತ ರೇ ಕೂತ್ಕೊಳ್ರಿ ನೀನ್ ಅದೇ ನನ್ ಏನ ತಗೊಂಡಿ ನೀವು ಎಲ್ಲಾರು ಹೋದಂಗ್ ನಾವು ಹೋಗ್ತೀವಿ ಪ್ರಪಂಚದಾಗೆಲ್ಲ ಯಾರು ಹೋಗಲ್ವ ದೇವಸ್ಥಾನ ತಿನ್ರಿಗೆ ಎಲ್ಲಾರ್ಗೂ ನೀನೇ ಕಾಯ್ತೀಯ, ದೇವ್ರು ಕಾಪಾಡ್ತಾನೆ ಅದ್ರ ಹೊರ್ಗ್ ಹೋಗ್ತೀವಿ ಅದನ್ನ ಕಟ್ಕೊಂಡು ನೀನ್ ನನಗೆ ಫೋನ್ ಯಾಕೆ ಮಾಡ್ತೀನಿ? ಹೋಗೋ ಏನೋ ಕೊಟ್ಬಿಟ್ರ ಬಡ್ಡಿ ದುಡ್ಡು ಕೊಟ್ಟು ಸಾಲ ಕೊಟ್ಬಿಟ್ರ ನಂಗ್ ಮಾತಾಡ್ತೀವಿ, ಹೋಗ ಬರೋ ಅಂತ.
ಏಯ್ ಲೇ ಕಂದ,
ಐ
ಕಂದ,
ನಮ್ದು ನಮ್ ಕಷ್ಟ ನಮಗ್ ಗೊತ್ತು.
ನಿನ್ಗೇನ ಬಂದಿರತಕ್ಕಂತ ಕಷ್ಟ ಹೇಳೋ, ಕ್ಷಣ ಮಾತ್ರದಲ್ಲಿ ನಿರ್ಮೂಲನೆ ಮಾಡಿ ನಿನ್ಗೆಲ್ಲ ಒಳ್ಳೇದ ಮಾಡ್ಬೇಕು. ನಿಮ್ಮ ಮನೆ ಸೀಟ್ ಒಳಗಿಂದ ನಿನ್ನ ದುಡ್ಡಿನ ಸುರಿಮಳೆ ಸುರಿಸ್ಬಿಡ್ತೀನಿ ಹೇಳೋ ಇವತ್ತು.
ಕೆರೆ ಕಡೆಗೆ ಹೋಗಿ ಬಂದಿದ್ರ ಅಲ್ಲೇ?
ಹಂಗಂದ್ರೆ ಏನೋ ಕೆರೆ ಕಡಿಕೆ ಯಾಕೋ? ಏ ಕೆರೆ ಕಡಿಕೆ ಯಾಕೋ ಕಂದ?
ದುಡ್ಡೆಲ್ಲ ಮ್ಯಾಲಿಂದ ಉದ್ರಂಗಿದ್ರೆ ಇನ್ನೇನಂತ ನೀವು ಮಾತ ನೀವು ನಿಮ್ಮ ನಡಿಬೇಕಾಯ್ತಾ?
ಇರ್ಲಿ, ಈಗ ದುಡ್ಡು ಕೆರೆ ಕಡಿಕೆ ಏನ್ ಹೋಗ್ಬೇಕು ಹೇಳು.
ದುಡ್ಡು ಉದುರಿಸ್ತೀವಿ ಅಂದ್ರಲ್ಲ ಮ್ಯಾಗಡೆಗೆ ಸೀಟ್ ಎಡೆಗಾಸಿಯ
ಅದಿರ್ಲಿ, ಅದ್ ಬಿಡು. ಕೆರೆ ಕಡಿಕ್ ಹೋಗ್ ಬಂದ್ರ ಅಂದ್ರೆ ಏನಕ್ಕೆ ಅಂತ ಈ ಕೇಳು.
ಕೆರೆ ಕಡೆಗೆ ಇನ್ನೇನ್ ಕೊಯ್ ಬರ್ತಾರೆ, ಹೊರಗಡೆಗೆ ಆಚೆ ಕಡೆಗೆ ಕೊಯ್ ಬಂದಾರ ಅಂತ ಹೇಳಿದ್ದು.
ಅಲ್ಲಿ ಬಾತ್ರೂಮ್ ಹೋಗಿ ತೊಳ್ಕೊಳಕ್ಕೆ ಅಂತನಾ?
ಅಲ್ಲೇ ಅಲ್ವ ನೀರ್ ಸಿಗೋದು.
ನಾವ್ ತೊಳ್ಕೊಳಲ್ಲ ಕಣೋ, ಬರೀ ಒರ್ಸ್ಕೊಳೋದು ಪೇಪರಾಗೆ.
ಬಿಡಿ, ಹೆಂಗನ ಮಾಡ್ಕೊಂಡು ಹಂಗೆ ಹಾಳ ಇದು ನಿಮ್ಮನ್ನ ಬಿಡಿ ಸಾಕ್, ಕ್ಲೋಸ್.
<laughs> ನಾವು ಪೇಪರ್ ತಗೊಂಡೋಗಿರ್ತೀವಿ ಕಣೋ, ಇಂಗ್ಲಿಷ್ ಪೇಪರ್ ತಗೊಂಡೋಗಿ ಹಂಗೆ ಹೋಗಿದ ಹಂಗೆ ಕ್ಲೀನ್ ಆಗಿ ಒರ್ಸ್ಕೊಂಡ್ ಬಂದ್ಬಿಡ್ತೀವಿ.
ಹಾ ಬಿಡ ಸೇಟ್ ಹೊತ್ತ.
ನೀರ್ ಯಾಕೆ ವೇಸ್ಟ್ ಮಾಡ್ಬೇಕು?
ಓ ನೀರ್ ವೇಸ್ಟ್ ಮಾಡಿದ್ರೆ ಹಂಗೆ ನಿಮ್ ಇದನ್ ಮಾಡ್ಸ್ಕೊಂಬ. ಏ ಕೈ ನೀನು ಫೋನ ನೀರು ನೀರು ನೀರ್ ವೇಸ್ಟ್ ಮಾಡ್ಕೊಂತಾರೆ ಅಂತೆ.
ಏ ಕಂದ,
ನೀನ್ ಸ್ವಾಮಿ, ನಾನು ಪೇಪರ್ ವರ್ಷ ನನ್ನ ಮಗ, ನೀನ್ ಸ್ವಾಮಿ ನೀನು.
ಕಂದ ತಡಿಯ ಕಂದ ನೋಡ, ಈಗ ಆತರ ಎಲ್ಲ ಮಾತಾಡಕ್ ಹೋಗ್ಬೇಡ.
ಮತ್ತೆ ಪೇಪರ್ ದೇವ್ರುಗಳು ಇರ್ತಾವ, ಪೇಪರ್ ವರ್ಷ ಪೂಜೆ ಮಾಡಿದೆ
ಅಲ್ಲ ಕಣ, ತಡಿಯ ಕಂದ, ನಾನ್ ಹೇಳೋದೇನ್ ಗೊತ್ತಾ, ಅದು ಅವ್ರವ್ರ ಇಷ್ಟ ಕಣೋ. ಈಗ
ಅವ್ರವ್ರ ಇಷ್ಟ.
ನಿಮ್ಮ ತಪ್ಪ.
ತಡಿಯ ಒಂದ್ ನಿಮಿಷ, ನೀನು ನಾನ್ ಮಾತಾಡಕ್ಕೆ ನನ್ ಟೈಮ್ ಕೊಡ್ಬೇಕು, ನೀನು ಸಮಯ ಕೊಡ್ಬೇಕು. ನೀನು ನಾನ್ ಮಾತಾಡಿದ್ಮೇಲೆ ನೀನ್ ಏನ್ ಬೇಕಾದ್ರೂ ಮಾತಾಡು. ಏನ್ ಗೊತ್ತಾ, ಏನ್ ಗೊತ್ತಾನೋ ಕಂದ,
ಹೇಳಿ
ಈಗ ಒಬ್ಬೊಬ್ರು ಬಾತ್ರೂಮ್ ಹೋಗಿ ನೀರಲ್ಲಿ ತೊಳ್ಕೊಂತಾರೆ, ಆಯ್ತಾ?
ಬಿಡ, ಸುದ್ದಿ ಬಿಟ್ಟು ಬೇರೆ ಮಾತಾಡ್ರಿ.
ತಡಿಯ, ಅದೇ ಸುದ್ದಿ ಸುದ್ದಿ ಇರೋದ್ನೇ ಮಾತಾಡ್ಬೇಕು, ಸುದ್ದಿ ಏನ್ ಮಾತಾಡ್ತೀಯ? ಒಬ್ಬೊಬ್ರು ಪೇಪರ್, ಒಬ್ಬೊಬ್ರು ಹಂಗೆ ಬಟ್ಟೆ ಹಂಗೆ ಅಂಡರ್ವೇರ್ ಪ್ಯಾಂಟ್ ಹಾಕೊಂಡ್ಬಿಡ್ತಾರೆ, ಏನಾಗುತ್ತೆ?
ಥೋ, ಇನ್ನೊಬ್ರು ತಾವ್ ತೀರ್ಥ ತಾಣಕ್ಕೂ ಅಸಹ್ಯ ಆಗುತ್ತಲ್ಲ ಇವ್ರು ಮಾತಾಡೋದ್ ನೋಡ್ರಿ. ಅವರು ಸ್ವಾಮಿ ಅವರು ಹಿಂಗೆ ಮಾಡ್ತಾರೆ ಅಂತ ಅನ್ಸ ಅಲ್ಲ ಬಿಡಿ, ಬಿಟ್ಟಾಕ್ರಿ ಅದು.
ಅಲ್ಲಲ್ಲ, ಈಗ ನೀರಲ್ಲಿ ತೊಳ್ಕೊಂಡ್ರೆ ಹೋಗುತ್ತೆ, ಪೇಪರ್ ಆಗಿ ಒರ್ಸ್ಕೊಂಡ್ರೆ ಹೋಗುತ್ತೆ, ಹಂಗೆ ಇದ್ರೆ ಏನಾಗುತ್ತೆ?
ಹಂಗೆ ಇದ್ರೆ ಇದು ಸತ್ನಾಯಿ ವಾಸನೆ ಬರ್ತೈತೆ.
ಇಲ್ಲ, ಬರಲ್ಲ. ಬೇಕಾದ್ರೆ ಇದ್ದು ನೋಡು ನೀನ್ ಒಂದ್ ವಾರ
ಹಂಗೆ ಇರೋಣ.
ಬಾತ್ರೂಮ್ ಹೋಗ್ಬಿಟ್ಟು ತೊಳ್ಕೊಂಬೇಡ ತೊಳ್ಕೊಂಬೇಡ ತೊಳ್ಕೊಂಬೇಡ,
ಹಾ
ಹಂಗೆ ಅಂಡರ್ವೇರ್ ಹಾಕೊಂಡ್ ಹಂಗೆ ಪ್ಯಾಂಟ್ ಹಾಕೊಂಡ್ ಓಡಾಡ್ತಾರೆ. ಹಂಗೆ ದಿವಸ ಹೋಗ್ತಾ ಇರು, ತೊಳ್ಕೊಂಬೇಡ.
ಹಾ ಆಮೇಲೆ
ಏನ್ ಆಮೇಲೆ ಏನಾಗುತ್ತೆ ಅಂತ ನೀನೇ ನೋಡ, ಗೊತ್ತಾಗುತ್ತೆ. ತಿಪ್ಪಾಗಿ
ಯಾರನ್ನ ಅಕ್ಕಪಕ್ಕದಾಗ ಓಡಾಡೋ ಜನಕ್ಕೆ ಇದು ಈ ನನ್ ಮಗ್ಗ ಏನೋ ಆಯ್ತೆ ಅಂತ ಕಲ್ಲಾಗ ಹಚ್ತಿರ್ತಾರೆ. ಅಂದ್ರೆ ಯಾವ್ದನ ಹುಚ್ಚಾಸ್ಪತ್ರೆಗೆ ಫೋನ್ ಮಾಡಿ ತಿಕ್ಲಿಡ್ದೈತೆ ಅಂತ ಅಂತಾರೆ.
ಏ ಅಕ್ಕಪಕ್ಕದಾಗ ಓಡಾಡೋ ನೀನ್ ಅಂಡರ್ವೇರ್ ಬಿಸಿ ಊಸ್ ನೋಡಕ್ ಬರ್ತಾರ?
ಥೋ, ಎತ್ತೋದ್ರು ಹತ್ಲೆ ಬರ್ತಾನಲ್ಲ ಇವ್ ಕಾರಣ ಸ್ವಾಮಿಗಳು ಇವ್ರು. ಬಿಡಿ, ಇವಾಗ ಯಾವ ನಂಬರಿಗೆ ಮಾಡಿದ್ರ ನೋಡಿ.
ಅದೇ ನಾವು 161 ಲಾಸ್ಟ್.
ಹಾ
Narasimharaju, late Narasimharaju, late Narasiyappa, Ballapura, Tumakuru taluk, Tumakuru ಜಿಲ್ಲೆ, ಬುಗುನಳ್ಳಿ ಪೋಸ್ಟ್.
ಬಿಡಿ, ಆಯ್ತು ಆಯ್ತು, correct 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 ಬಿಡಿ, correct correct. ಅಯ್ಯೋ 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 ಅಯ್ಯೋ.
ಕಪ್ಪು ಯೂನಿಕಾರ್ನ್ ಗಾಡಿಯಲ್ಲಿ ಓಡಾಡ್ತೀಯ, ಕಿವಿಗಡ್ ವಾಲೆ ಹಾಕೊಂಡಿದ್ಯಾ, ಗಣೇಶ ಇದ್ದಂಗಿದ್ಯಾ, ಆ ತಿಪ್ಪು ರತ್ನಮ್ಮನ್ ಮಡಿಕೊಂಡಿದ್ಯಾ, ಗೊಲ್ರಮ್ಮನ್ ಮಡಿಕೊಂಡಿದ್ಯಾ, ನೆಟ್ಕೊಂಡೆ ಲಕ್ಷ್ಮಮ್ಮನ್ ಮಡಿಕೊಂಡಿದ್ಯಾ, ಲಲ್ಲಿನ್ ಮಡಿಕೊಂಡಿದ್ಯಾ, ಇಷ್ಟೆಲ್ಲ ನಿನ್ನ ಇನ್ನೂ ಜಾಸ್ತಿ ಹೇಳ್ಬೇಕಾ?
ಅಯ್ಯ ನೀನ್ ಸ್ವಾಮಿನ ನೀನು ಇವಾಗ ಈಗಿನ ಮಾತ್ರ ನಿಂಗ್ ಮನೆಗಿದ್ದೀನಿ ಕಂದಾಗ ನಾನು ಗುಂಜಿಕ್ಕ
ಏಯ್ ನರಸಿಂಹರಾಜು ಕಂದ, ಕಂದ ತಡಿಯೋ ಕಂದ, ಮೊನ್ನೆ ಎಲ್ಲೋ ಕ್ಷೇತ್ರಕ್ಕೆ ಹೋಗಿದ್ದಲ್ಲ, ಒಳ್ಳೆ ಪುಣ್ಯ ಕ್ಷೇತ್ರಕ್ಕೆ ಎಲ್ಲೋ?
ಯಾಕೆ ಕ್ಷೇತ್ರಕ್ಕೂ ಇಲ್ಲ ನಿಂದು ನೀರ್ ಮುಟ್ಟೋಗ್ ಮೊದ್ಲು.
ಯಾರು? ನಾನು ನೀರ್ ಮುಟ್ಟಲ್ಲ, ನೀರ್ ಮುಟ್ಟಲ್ಲ, ನೀರ್ ಮುಟ್ಟಲ್ಲ.
ನೀರ್ ಮುಟ್ತೀರ ಸ್ವಾಮಿಗ್ ನಾ ಗುಂಜಿಕ್ಕ.
ಆನೆ ಆನೆ
ಎಷ್ಟು ಎಲ್ಲಿಗಪ್ಪ,
ಈ ಒಕ್ಕೋಡಿ
ಎಷ್ಟು ಬಂದವಂತೆ? ಏ ಅಲರ್ಟ್ ಆಗಿ, ಅಲರ್ಟ್ ಆಗಿ ಜೀಪ್ ತಗೊಳ್ಳಿ. ಏ ಆನೆ ಬಂದವಂತೆ, ಆನೆ ಬಂದವಂತೆ, ಆನೆ ಬಂದಂತೆ ಫೋನ್ ಮಾಡೋ. ನೀವ್ ಯಾರು ಹೇಳಿ?
ಈಗ ಬರ್ತಾರೆ, ತೆಂಗಿನ ಮರದ ಮೇಲೆ ಕುತ್ಕೊಂಡ್ಬಿಟ್ಟವ್ರೆ ಅಂತ ಒಬ್ಬ ಯಾರೋ ಇವರು.
ಏ ನೀವ್ ಯಾರಪ್ಪ ಫೋನ್ ಮಾಡ್ತಿರೋದು, ಯಾವ ಊರು?
ನನಗೆ ಈಗ ಫೋನ್ ಮಾಡಿದ್ರು ಸರ್, ಮಿಸ್ ಆಗಿ ಫಾರೆಸ್ಟ್ ಮಾಡಿದ್ರು, ನಾನ್ ಮಾಡಿದೆ ಸರ್. ಇವರು ಫಾರೆಸ್ಟ್ ನಾಗಣ್ಣ, ಫಾರೆಸ್ಟ್ ನಾಗಣ್ಣ.
ಥೋ ಯೋ, ಏ ನಾನೇ ಮಾತಾಡ್ತಿರೋದು, ನೀನ್ ಯಾರೇ ಮಾಡ್ತಿರೋದು ಫೋನು?
ನಾವು ಬಳ್ಳಾಪುರ ಲಕ್ಷ್ಮರಾಜು.
ಬಳ್ಳಾಪುರ ನರಸಿಂಹರಾಜ್, ಅದೇ ಅವ್ರು ಎಣ್ಣೆ ಮಾಡ್ತಿರಲ್ಲ.
ಹಾ
ಬಳ್ಳಾಪುರ ನರಸಿಂಹರಾಜು ಎಣ್ಣೆ ಮಾಡ್ತಿಯಲ್ಲ, ಎಲ್ಲಿ ಬಂದವ ಆನೆ?
ಹಾ ಒಕ್ಕೋಡಿ ಒಕ್ಕೋಡಿ ಒಕ್ಕೋಡಿ.
ಹಾ, ಎಷ್ಟು ಬಂದವಂತೆ?
ಕೇಳಿಲ್ಲ ಸರ್, ಸುಮ್ ಗಾಬರಿ ಮಾಡ್ಬಿಟ್ಟೆ, ಯಾರೋ ಮರದ ಮೇಲೆ ಸೇರ್ಕೊಂಡ್ಬಿಟ್ಟವ್ರಂತೆ.
ಹ್ಞೂ ಹ್ಞೂ
ನಾನು ಫಾರೆಸ್ಟ್, ನನ್ನ ನಂಬರ್ ಕೊಟ್ಟ ಫಾರೆಸ್ಟ್ ಅಂತ ನನಗೆ.
ಹ್ಞೂ
ಹಂಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಗಣ್ಣರೇ, ಇವರು ಪಕೋಡಿ
ಒಕೊಡೆಗೆ ಅವಂತ ಎಲ್ಲ ಒಂದು ಒಕೊಡೆಗೆ
ತೆಂಗಿನ ಮರದ ಮೇಲೆ ಕುತ್ಕೊಂಡು ಫೋನ್ ಮಾಡಿದ್ರು ಸರ್ ನಿಮ್ಗೆ.
ಒಂದ್ ಕೆಲಸ ಮಾಡು, ಈ ಏಣಿ ಐತಲ್ವ ನಿಮ್ ಮನೆಗೆ,
ಹಾ ಹೋಯ್ತು ಸರ್.
ಅರ್ಜೆಂಟ್ ತಗೊಂಡೋಗಿ ಏಣಿ ಹಾಕೊಂಡು ಆನೆಗೆ ತಿಗಾಕಿ ಐತಿರು, ಬರ್ತಾ ಇರ್ತಿ, ಬಂದ್ಬಿಡ್ತೀನಿ ಅಷ್ಟ್ರೊಳಗೆ.
ಹಾ ನೀನ್ ಎಷ್ಟು ಜನ ಕೊಟ್ಟಿದ್ದಲ್ಲ ನನ್ನ ಮಗನಿಗೆ ಸಾಯ್ತಾವ್ರವ್ರು ಆನೆ ಏಣಿ ಹಾಕೊಂಡು ತಾಯಿನ ಏಣಿ ಹಾಕೊಂಡು ಹೋಗ್ಬೋದಾರಲ್ಲ ಇವ್ನು ಫಾರೆಸ್ಟ್ ಇವನು ಯಾರನ್ನ ಇದು ಸ್ಯಾಟರ್ದಾಗ ಸರಿ ಸೇವಿಂಗ್ ಶಾಪ್ ಇಟ್ಟಿರಾನು
ಏ
ನೋಡ ಅವರು ಅವ್ನು ಬೇಜ ಎತ್ತಿ ಸಾಯ್ತಾವ ತೆಂಗಿನ ಮರದ ಮೇಲೆ ಎತ್ತಿ.
ಹಲೋ Narasimharaju, hello
ಆ ಅಲ್ಲ
Narasimharaju, Narasimharaju, Narasimharaju,
forest ಹೇಳೋ ಮಾತಾ ಇದು. ಎಷ್ಟ್ ಜನ ಕೊಟ್ಟಿದ್ ನನ್ನ ಮಗ ಇವನು ಫಾರೆಸ್ಟ್ ಇವನು ಮೊನ್ನ ಏಣಿ ಹಾಕೊಂಡು ಅಂತಾನಲ್ಲ. ನೋಡಮ್ಮ ಇವನ್ ಯಾರೋ ಫಾರೆಸ್ಟ್.
Narasimharaju, ಅಲ್ಲ ಕಣ್ರಿ, ಹಲೋ
ಅದೇ ನಾನೇ 3 ಹೆಜ್ಜೆ ನಡೆಯಕ್ಕಾಗಲ್ಲ ಇಲ್ಲಿ ಹೊಟ್ಟೆ ಹಾಕೊಂಡು.
ನರಸಿಂಹರಾಜು,
ಏ ಬಿಡ್ರಿ, ನೀವು ಒಳ್ಳೆ ದೊಡ್ಡ ಮನುಷ್ಯರು ನೀವು.
ನರಸಿಂಹರಾಜು, ನಾವ್ ಬರ್ತಾ ಇದೀವಪ್ಪ.
ಹೊರಗಿಲ್ಲ ಹೊರಗೆ ಹೋಗೋಗು, ನಾವ್ ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊರದಿಲ್ಲ.
ಹಲೋ ಹಲೋ
ಮತ್ತೆ ಅಲ್ಲ ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಟ್ಟೆದಿಗೆ ಅವನ್ ತೆಗಕ್ಕೆ ಪಾನಿ.
ಹಲೋ
ನಾವು ತಿಕ್ಕಲ್ ನನ್ನ ಮಕ್ ಮಾಡ್ದ ನಾನು.
ನರಸಿಂಹರಾಜು ಅವ್ರೆ,
ಏ ಇಲ್ಲ ಬಿಡ್ರಿ ಇಡ್ರಿ.
ಯಾಕಪ್ಪ?
ಏಣಿ ತಗೊಂಡು ಇಲ್ಲಿಂದ ಹೋಗೋ ಹೊಟ್ಟೆದಿಗೆ ಅವನ್ ಬಿಡ್ತಾವ. ನೋಡಮ್ಮ ಇವನ್ ಯಾವ ತಿಕ್ಕಲ್.
ನರಸಿಂಹರಾಜು,
ನಾನು ಹೋಗಿ ಯಾರಿಗ್ ಮಾಡ್ದೆ ನೋಡು.
ನರಸಿಂಹರಾಜು,
ಏ ಇಡ್ರಿ, ನೀವು ಒಳ್ಳೆ ದೊಡ್ಡ ಮನುಷ್ಯರು, ನಿಮ್ಮ ಹತ್ರ ಯಾಕೆ ಕೆಲಸಕ್ಕೆ ಏನ್ ಸೇರ್ತೀರಿ? ಎಲ್ಲ ಕುಡ್ಕೊಂಡು ತಿರ್ಗಾಡ ಬಿಟ್ಟು.
ನರಸಿಂಹರಾಜು, ಈಗ ನಾವ್ ಬರೋವರೆಗೂ ಅವು ಅಲ್ಲಿ ಇಲ್ಲಿ ತೋಟಕ್ಕೆಲ್ಲ ನುಗ್ಬಿಟ್ಟು ತೋಟ ಎಲ್ಲ ಹಾಳು ಮಾಡ್ಬಿಡ್ತವೆ.
ಏ ತೆಂಗಿ ಮರದ ಮೇಲೆ ಕುಂತವ್ರು ಅಲ್ಲೇ ಒಬ್ರು.
ಹೌದಾ?
ಓ
ನಾನ್ ಅದಕ್ಕೆ ಅಪ್ಪ ಹೇಳ್ತಿರೋದು, ಎಷ್ಟ್ ಬಂದವಂತೆ
ಕೇಳಿಲ್ಲ ಅರ್ಜೆಂಟ್ನಾಗ ನಾನು.
ಏನ್ ಗೊತ್ತಾ, ನಾನು ಈಗ ಅರ್ಜೆಂಟ್ಗೆ ನೀನ್ ಹಬ್ಬ ಹೋಗಿ ಏಣಿ ತಗೊಂಡು ಹೋಗಿ ಆನೆಗೆ ಯಾತ್ಕನ ಒಂದು ಕಿಡ್ಕೊಂಡು ತಿಗಕ್ಕೆ ಐತಿರು, ಅಷ್ಟ್ರೊಳಗೆ ಓಡ್ ಬಂದ್ಬಿಡ್ತೀವಿ ನಾವು ಜೀಪ್ ಹಾಕೊಂಡು.
ಹಾ ಅಷ್ಟರಲ್ಲಿ ಜೀಪ್ ಹಾಕಿ ನೋಡ್ಬತ್ತೀರಾ?
ಹಾ,
ಸ್ವಾಣ್ಣ ತಿರುಗಿ ಹಿಂದಗಡೆ ಕೆಟ್ಟಿದ್ದಾಗಿ ನನ್ಗೆ ಇದು ಕೊಳ್ಳು ಪಚ್ಚೆಲ್ಲ ಈಜಿ ಬಂದ್ಬಿಡ್ತವೆ. ಯಾರೋ ನನ್ ಗುರ್ತಿಗಲ್ಲ ನನಗೆ. ನೀನ್ ಎಂತ ಸಾವು ಕೊಡ್ತಾ ಇದೀಯ ನೋಡ್ರಿ ಫಾರೆಸ್ಟ್ನರೇ. ಎಲ್ಲೋ ಕಾಲ್ ಕಾಲ್ ಇಲ್ಲೆಲ್ಲ ತಿನ್ಕೊಂಡು ಇಲ್ಲಿ ಮನೆ ಕುಂತಿದ್ದೀನಿ ಹೊಟ್ಟೆ ಬೆಳೆಸ್ಕೊಂಡು. ಅಲ್ಲಿ ಆನೆ ತಗೊಂಡು ಹೇಳಿ ತಗೊಂಡೋಗಿ ತಿಳಿಸ್ಕೊಳ್ಳೋಣ.
ನಾನ್ ಹೇಳೋದ್ ಅರ್ಥ ಮಾಡ್ಕೊಳಪ್ಪ.
ಇದೇ ನೀನು ಫೋನ, ನೀನ್ ಫಾರೆಸ್ಟ್ ಅಲ್ಲ ಯಾರೋ ನೀವು ಬಸ್ ಸ್ಟ್ಯಾಂಡ್ ಕುಡ್ಕೊಂಡು ತಿರ್ಗಾಡ ನೀನು.
ನೀನ್ ಅಲ್ವಾ ನಾವು ನಮ್ಮಂತೂ ಫೋನ್ ಮಾಡಿರೋದು?
ನಮ್ಗೇನ್ ಗೊತ್ತು ಹಿಂಗೆ ಹೇಳಿದ್ ನಾವು ಅರ್ಜೆಂಟ್ ಮಾಡುದು. ನಾಗಣ್ಣ ಅಂತ ಇತ್ತಲ್ಲ ಇಲ್ಲಿ ನಮ್ಮ ಮನೆ, ನಮ್ಮ ಮಗಿನ ಕೈ ತೆಗಿಸ್ಕೊಂಡ್ ಮಾಡಿದ್ದು.
ಹಾ.
ನಮ್ಗೇನ್ ಗೊತ್ತು? ಯಾವನ ಎತ್ಲಾರ ಸತ್ತು ಹೋಗ್ಬಿಟ್ಟು ನಮ್ಗೇನ್ ಆಗ್ಬೇಕು? ನಾನು ನಮ್ಗೆ ನನ್ ಫೋನ್ ಮಾಡ್ಬೇಡ್ರಿ.